ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep twenty-three. ಎಷ್ಟೇ ಹುಡುಕಿದ್ರೂ ಅವಳಿಗೆ ಒಂದು ಹಣ್ಣು ಸಹ ಸಿಗಲಿಲ್ಲ. ಇದೇ ತನ್ನ ಊಟವೆಂದು ಮೂರು ಲೋಟ ಘಟಘಟನೆ ನೀರು ಕುಡಿದವಳು ನಿಧಾನವಾಗಿ ರೂಮಿಗೆ ಹೆಜ್ಜೆ ಹಾಕಿದ್ಲು. ಹಸಿವು ಸುಸ್ತಿನಿಂದ ಆಕೆಗೆ ನಡೆಯಲು ಕಷ್ಟವಾಗಿದ್ವು. ಹೆಜ್ಜೆಗಳು ಭಾರವಾಗಿ ಬಿಟ್ವು. ಒಂದೊಮ್ಮೆ ತನ್ನ ತಂದೆಯೇ ಹೇಳಿದ ಮಾತು ಆಕೆಗೆ ನೆನಪಾಯಿತು. ಅಂದು ಬೆಳಗ್ಗಿನ ಜಾವ ಸಮಯ ಐದರ ಸುಮಾರಿಗೆ ಅಡುಗೆ ಕೋಣೆಯಲ್ಲಿ ಆದ ಶಬ್ದಕ್ಕೆ ವಾಕಿಂಗ್ ಹೋಗಲು ಬಂದ ರಾಜಾರಾಮ್ ಅಡುಗೆ ಕೋಣೆಗೆ ಧಾವಿಸಿದವರಿಗೆ ಕಂಡದ್ದು ಅಷ್ಟೊತ್ತಲ್ಲಿ ಊಟ ಮಾಡುತ್ತಿದ್ದ ಅವರ ಮುದ್ದು ಮಗಳು. ದಯಾ, ಇಷ್ಟೊತ್ತಲ್ಲಿ? ಆಶ್ಚರ್ಯವಾಗಿ ಕೇಳಿದವರ ಮಾತಿಗೆ, ಅಪ್ಪ ತುಂಬ ಹೊಟ್ಟೆ ಹಸಿವಾಗ್ತಿತ್ತು, ಮಲ್ಗೋಕೆ ಆಗಲಿಲ್ಲ ಸಪ್ಪೆ ಮುಖ ಮಾಡಿ ನುಡಿದವಳ ಮಾತಿಗೆ ನಕ್ಕ ರಾಜಾರಾಮ್, ನನ್ನ ಮಗಳಿಗೆ ಹಸಿವು ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಗೊತ್ತು, ಆದರೆ ಈ ಮಾತ್ರ ಅಂತ ತಿಳಿದಿರಲಿಲ್ಲ. ಅಪ್ಪ ತುತ್ತು ಬಾಯಿಗಿಡುತ್ತಲೇ ಅವರಪ್ಪನನ್ನು ಅಪ್ಪಿದವಳು, ಅದೇನೋ ಈ ಹಸಿವು ನನಗೆ ತಡ್ಕೊಳ್ಳೋಕೆ ಆಗಲ್ಲ, ಈ ಅಭ್ಯಾಸ ಬೇಡ ದಯಾ, ಈ ಹಸಿವು ಎಷ್ಟು ಕೆಟ್ಟದ್ದು ಅಲ್ವಾ, ಒಮ್ಮೊಮ್ಮೆ ಸಿಗಲಿಲ್ಲ ಅಂದರೆ ಅಥವಾ ನಾವಿದ್ದ ಸ್ಥಳದಲ್ಲಿ, ಸೊ ಹಾಗಾಗಿ ತಡ್ಕೊಳ್ಳೋ ಶಕ್ತಿ ಬೆಳೆಸ್ಕೊ ಅಂತೇಳಿ ಅವಳ ಕೆನ್ನೆ ತಟ್ಟಿ ನಡೆದಿದ್ದರಾದರೂ ಅಂದಿನಿಂದ ಆಕೆಯ ರೂಮ್ನಲ್ಲಿ ರಸ್ಕ್ ಮತ್ತು ಸ್ನ್ಯಾಕ್ಸ್ ಯಾವಾಗಲೂ ಸ್ಟಾಕ್ ಇರುತ್ತಿತ್ತು, ಮಗಳು ಹಸಿವು ಎಂದಾಗ ತಿನ್ನಲೆಂದು. ರೂಮ್ಗೆ ಬಂದವಳಿಗೆ ಕಂಡದ್ದು ಲ್ಯಾಪ್ಟಾಪ್ನಲ್ಲಿ ಬ್ಯುಸಿ ಆದ ಅವಳ ಪತಿ. ಆಗಲೇ ಆದಿಯ ಲ್ಯಾಪ್ಟಾಪ್ ಪಡೆದು ತನ್ನ ಕೆಲಸ ಆರಂಭಿಸಿದ್ದನವ. ಸಾಮ್ರಾಟ್, ಇದೇನು ಇನ್ನೂ ನೀವು ಹುಷಾರ ಹುಷಾರಾಗಿಲ್ಲ, ಆಗಲೇ ಕೆಲಸನಾ? ಸ್ವಲ್ಪ ಅರ್ಜೆಂಟ್ ವರ್ಕ್ ಇದೆ, ನೀನು ಮಲ್ಕೋ, ನನಗೆ ಡಿಸ್ಟರ್ಬ್ ಮಾಡಬೇಡ. ಆ ಸೋಫಾದಲ್ಲಿ ಕೈ ತೋರಿಸಿ ಅವ ಮತ್ತೆ ಕೆಲಸದಲ್ಲಿ ತೊಡಗಿದ. ಮಾತನಾಡಿದರೂ ಕೇಳುವ ಜಾಯಮಾನವಲ್ಲವೆಂದು ತಿಳಿದು ಸೋಫಾದಲ್ಲಿ ಮಲಗಿದವಳ ಕಣ್ಣಿಗೆ ತಂಗಾಳಿಗೆ ಅವನ ಮುಂಗುರುಳು ಹಾರುತ್ತಿರಲು ಏನೋ ಖುಷಿ ಅವನ ಮುಖ ನೋಡಲು ಈಕೆಗೆ. ಅಲ್ಲದೆ ಅವ ಆಗೊಮ್ಮೆ ಈಗೊಮ್ಮೆ ಮಕ್ಕಳ ರೀತಿ ಬಾಯಿ ಮೇಲೆ ಕೈಯಿಟ್ಟುಕೊಳ್ಳುವುದು ನೋಡಿ ಒಮ್ಮೊಮ್ಮೆ ಅವಳಿಗೆ ನಗುವೇ ಬಂದಿತ್ತು. ಅವನು ಮಲಗಲು ಬೆಳಗ್ಗಿನ ಕೋಳಿ ಕೂಗಿತೆಂದರೆ ತಪ್ಪಿಲ್ಲ. ಮದುವೆಯಾಗಿ ಮೂರು ತಿಂಗಳು ಕಳೆದಿತ್ತು. ಎಷ್ಟು ರಾತ್ರಿಗಳು ಆಕೆಯ ಪಾಲಿಗೆ ಬರೀ ತಣ್ಣೀರು ಬಟ್ಟೆ ಹೊಟ್ಟೆ ತುಂಬಿಸಿದ್ದವೋ ತಿಳಿಯದು. ಯಪ್ಪ, ಅದು ಹೇಗೆ ತಡ್ಕೊಂಡ್ಲೋ ಆಕೆ, ಅದು ಅವಳಿಗೇ ಗೊತ್ತು. ಹಾಗೆ ಅಲ್ವಾ ಜೀವನ, ನಮ್ಮಿಂದ ಆಗೋದೇ ಇಲ್ಲ ಅನ್ನುವ ಕೆಲಸವನ್ನು ನಮ್ಮಿಂದ ಆಗುವಂಥ ಪರಿಸ್ಥಿತಿಗೆ ಜೀವನದಲ್ಲಿ ಎದುರಾಗ್ಬಿಡ್ತವೆ. ನಾವು ಆಗೋದೇ ಇಲ್ಲವೆಂದುಕೊಂಡ್ರೂ ಪರಿಸ್ಥಿತಿ ನಮ್ಮಿಂದ ಆ ಕಾರ್ಯ ಯಶಸ್ವಿಯಾಗಿ ಮಾಡಿ ಮುಗಿಸ್ಬಿಟ್ಟಿರುತ್ತೆ. ಆ ಮನೆಯ ಹಿರಿಯರಿಗೆ ಹೃದಯಾಳನ್ನು ಒಮ್ಮೆ ಮೊದಲ ಬಾರಿ ನೋಡಿದಾಗಲೇ ಇಷ್ಟವಾಗಿಬಿಟ್ಟಿರ್ತಾಳೆ. ಆ ದಂಪತಿಗಳಿಗೆ ಹೃದಯ ಮೇಲೆ ಏನೋ ತಿಳಿಯದ ಅನುಕಂಪ. ಸಾಮ್ರಾಟ್ ಬೆಂಗಳೂರಿಗೆ ವಾಪಸ್ ಹೋಗಿ ಒಂದು ವಾರವಾಗಿತ್ತು. ಈ ಮಧ್ಯೆ ಆಕೆಯನ್ನು ಆತ ಸಂಪರ್ಕಿಸಿದ್ದೇ ಇಲ್ಲ. ಹೋಗುವಾಗ ಕೆಲಸವಿದೆ, ಆದಷ್ಟು ಬೇಗ ಬರುವೆನೆಂದು ಮಾತ್ರ ತಿಳಿಸಿದ್ದ. ಅವನ ಪ್ರತಿ ಫೋನ್ ಕಾಲ್ಗೂ ಆಕೆ ಕಾದು ಕಾದು ರೋಸಿ ಹೋಗಿದ್ಲು. ಆದರೆ ಅವನಿಂದ ಯಾವುದೇ ಉತ್ತರ ದೊರೆತಿರಲಿಲ್ಲ. ಮನೆಯವರಿಂದ ಅಂತೂ ಅವಳಿಗೆ ಯಾವುದೇ ಮಾಹಿತಿ ಇಲ್ಲವೇ ಇಲ್ಲ.
ಮಟಮಟ ಮಧ್ಯಾಹ್ನದ ಉರಿ ಬಿಸಿಲು ನೆತ್ತಿಯ ಮೇಲೆ ಸುಡುತ್ತಿದ್ರೆ ಅವಳ ಹಣೆಯಲ್ಲಿ ಸಾಲು ಸಾಲು ಬೆವರ ಹನಿಗಳು ತೊಟ್ಟಿಕ್ಕುತ್ತಿದ್ವು. ಒಂದು ಕೈಯಲ್ಲಿ ಹಾಗೊಮ್ಮೆ ಹೀಗೊಮ್ಮೆ ಒರೆಸಿಕೊಂಡು ಭತ್ತದ ಚೀಲ ತುಂಬುತ್ತಿದ್ದವರಿಗೆ ಸಹಾಯ ಮಾಡುತ್ತಿದ್ಲು. ದಯಾ! ಪರಿಚಿತ ಧ್ವನಿ. ಆದರೆ ಆ ಧ್ವನಿಯಲ್ಲಿ ಆಕೆ ಎಂದೂ ತನ್ನ ಹೆಸರು ಕೇಳಿರಲಿಲ್ಲ. ಆದರೆ ಆ ಹೆಸರು ಅವಳ ಹೃದಯಕ್ಕೆ ತುಂಬ ಹತ್ತಿರವಿರುವ ವ್ಯಕ್ತಿಗಳು ಮಾತ್ರ ಕರೀತಾ ಇದ್ದದ್ದು. ಒಂದು ಕೈಯಲ್ಲಿ ಸೆರಗಿನಿಂದ ಹಣೆ ಒರೆಸಿಕೊಳ್ಳುತ್ತಾ ತಿರುಗಿದವಳಿಗೆ ತನ್ನ ಕಣ್ಣನ್ನು ತಾನೇ ನಂಬದಾದ್ಲು. ಒಮ್ಮೆಲೆ ಅವಳಿಗೆ ಅಚ್ಚರಿ ಜೊತೆ ಸಂತೋಷವೂ ಆಗಿತ್ತು. ಅಣ್ಣ! ಸಂತೋಷದಲ್ಲಿ ಜೋರಾಗಿ ಕೂಗಿದವಳು ಅವನ ಬಳಿ ಕರು ಸಂಜೆ ಹೊತ್ತು ತನ್ನ ತಾಯಿಯನ್ನ ನೋಡಿ ಓಡಿ ಬಂದಂತೆ ಅವನ ಬಳಿಗೆ ಓಡಿ ಬಂದು ಬಂದವಳ ಕಾಲುಗಳು ಅವನ ಮುಂದೆ ನಾಲ್ಕು ಹೆಜ್ಜೆ ಅಂತರದಲ್ಲಿ ನಿಂತಿದ್ವು. ಎಲ್ಲಿ ಬೈಯುವನೋ ಎಂದು ಅವನ ಕಡೆ ಭಯದಲ್ಲಿ ಅಸಹಾಯಕ ನೋಟ ಬೀರಿದವಳನ್ನ ನೋಡಿ ತಡೆಯದಾದ ಋತ್ವೇಗ್ ಅವಳನ್ನ ತನ್ನ ಎದೆಗೆ ಆನಿಸಿಕೊಂಡು ಇಷ್ಟು ವರ್ಷ ಮಾಡಿದ ಅವಮಾನಕ್ಕೋ ಅಥವಾ ಇದ್ದ ತಾಯಿಯನ್ನ ಗುರುತಿಸದಿದ್ದಕ್ಕೋ ಇಲ್ಲ ಅಷ್ಟು ಜನರ ಮಧ್ಯೆ ಅವಳ ಪರವಾಗಿ ನಿಲ್ಲದೆ ಮನಬಂದಂತೆ ನಿಂದಿಸಿದ್ದಕ್ಕೋ ಇಂದು ಅವನ ಕಣ್ಣಲ್ಲಿ ಕೃಷ್ಣ ನದಿಯೇ ಹರಿದಿತ್ತೆಂದರೆ ತಪ್ಪಿಲ್ಲ. ಇಷ್ಟು ದಿನ ಅವಳ ಕಣ್ಣೀರಿಗೆ ಯಾವುದೇ ಹೆಗಲು ಸಿಗಲಿಲ್ಲವೆಂದದ್ದಕ್ಕೋ, ಇಷ್ಟು ವರ್ಷ ಅಣ್ಣನ ಪ್ರೀತಿಗೆ ಹಂಬಲಿಸುತ್ತಿದ್ದಕ್ಕೋ, ಅಥವಾ ತನ್ನ ತವರಿಂದ ಮೊದಲನೇ ಬಾರಿ ಅಣ್ಣನೇ ನನ್ನ ಹುಡುಕಿ ಬಂದು ನನ್ನ ಸಂಕಟ ಹಂಚಿಕೊಳ್ಳುತ್ತಿರುವುದಕ್ಕೋ, ಈ ಮನೆಯಲ್ಲಿ ಇಷ್ಟು ದಿನ ಪಟ್ಟ ಕಷ್ಟ ನೆನೆದಕ್ಕೋ ಆಕೆಗೆ ನಿಲ್ಲದ ಕಣ್ಣೀರು. ಇಷ್ಟು ದಿನ ಇದ್ದ ಎಲ್ಲ ಸಂಕಟ ಇಂದು ತನ್ನಣ್ಣನನ್ನು ನೋಡಿದ ಒಂದೇ ಗಳಿಗೆ ತಡೆದ ಅಷ್ಟು ಕಣ್ಣೀರು ಹರಿದು ಭುವಿ ಸೇರಿದ್ದವು. ಮಕ್ಕಳಂತೆ ಅವಳನ್ನು ಅವಚಿಕೊಂಡಿದ್ದ ಅಣ್ಣನ ಎದೆಗೂಡಲ್ಲಿ ಆಕೆ ಗುಬ್ಬಚ್ಚಿ ಆಗಿದ್ಲು. ಇಷ್ಟು ದಿನ ಆಕೆ ಹುಡುಕುತ್ತಿದ್ದ ಅವಳ ಭದ್ರತಾ ಅಣ್ಣನ ಹೃದಯ ಆಕೆಗೆ ಮೊದಲನೇ ಬಾರಿ ಸಿಕ್ಕಿದ್ದು ಅವಳಿಗೆ ಆಕಾಶದಲ್ಲಿನ ನಕ್ಷತ್ರವೇ ದೊರೆತಷ್ಟು ಸಂತೋಷಪಟ್ಟಿದ್ಲು. ನಿಲ್ಲದ ಕಣ್ಣೀರು ಅಣ್ಣ ತಂಗಿಯದ್ದು. ಅಲ್ಲಿ ನಿಂತ ಕೆಲವರ ಕಣ್ಣಲ್ಲೂ ಇವರ ಈ ವರ್ತನೆ ಅಳು ತರಿಸಿದ್ದು ಸುಳ್ಳಲ್ಲ. ಆಕೆಯ ಕಷ್ಟ ಬಲ್ಲವರೇ ಅವರೆಲ್ಲ. ಇಂದು ಸೂಟು ಬೂಟು ತೊಟ್ಟು ಬಂದ ವ್ಯಕ್ತಿ ಅವಳ ಅಣ್ಣ ಅಂದರೆ ಅವರಿಗೆ ಅಯೋಮಯವಾಗಿದ್ದರೂ ಅವರ ಬಾಂಧವ್ಯ ಅಳು ತರಿಸಿತ್ತು. ಇಬ್ಬರನ್ನು ಕಣ್ಣಲ್ ಇಬ್ಬರನ್ನೂ ಕಣ್ಣಲ್ಲೂ ಬತ್ತದ ಕಣ್ಣೀರು. ಸುಮಾರು ಇಪ್ಪತ್ತೆಂಟು ನಿಮಿಷ ನಲವತ್ತು ಸೆಕೆಂಡ್ ಇಬ್ಬರು ಅಳುತ್ತಲೇ ಇದ್ದರೆಂದರೆ ತಪ್ಪಿಲ್ಲ. ಅವಳನ್ನ ಸರಿಸಿದವ, ಕ್ಷಮಿಸಿಬಿಡು ದಯಾ, ನನ್ನ ಕ್ಷಮಿಸಿಬಿಡು. ಒಬ್ಬ ಅಣ್ಣನಾಗಿ ನಾನು ನಿನ್ನ ತಾಯಂತೆ ನೋಡುವುದಿರಲಿ, ಮನೆ ಮಗಳೆಂದು ಸಹ ತಿಳಿಯದೆ ಅವಮಾನಿಸಿದ್ದೇನೆ. ನನ್ನ ಕ್ಷಮಿಸಿಬಿಡು ಕಂದ, ಕಣ್ಣೀರು ಸುರಿಸುತ್ತಲೇ ನುಡಿದ. ಅವನ ಕಂದ ಎನ್ನುವ ಧ್ವನಿ ಆಕೆಗೆ ಮತ್ತಷ್ಟು ಅಳು ಒತ್ತರಿಸಿ ಬರುವಂತೆ ಮಾಡಿತ್ತು. ಹಾಗೆಲ್ಲ ಹೇಳಬೇಡ ಅಣ್ಣ, ನೀನು ಕ್ಷಮಿಸುವಂಥ ತಪ್ಪೇನು ಮಾಡಿಲ್ಲ. ನೀನು ಇವಾಗಲಾದರೂ ನನ್ನ ತಂಗಿ ಅಂದ್ಕೊಂಡೆಯಲ್ಲ, ನನಗದೇ ಸಾಕು. ನನಗೆ ನಿನ್ನ ಪ್ರೀತಿ ಬೇಕಷ್ಟೇ ಅಣ್ಣ. ಇನ್ನೂ ದುಃಖಿಸುತ್ತಲೇ ಇದ್ದಳಾಕೆ. ಅವಳ ಕಣ್ಣೀರು ಒರೆಸಿದವ, ಇದು ನಿನ್ನ ದೊಡ್ಡ ಗುಣ ಕಣೋ. ಅದು ಸರಿ, ನೀನು ಯಾಕೆ ಇಷ್ಟೊಂದು ಸೊರಗಿ ಹೋಗಿದ್ಯಾ? ಆತಂಕದಲ್ಲಿ ಕೇಳಿದ ಅವಳ ಕಣ್ಣೀರು ಒರೆಸುತ್ತಾ.
ಕಣ್ಣೀರು ಒರೆಸಿಕೊಂಡವಳು, ಅದೇನಿಲ್ಲ ಅಣ್ಣ, ನಾನಿಲ್ಲಿಗೆ ಅಡ್ಜಸ್ಟ್ ಆಗಿಲ್ಲ ಅಷ್ಟೇ. ಅಯ್ಯೋ ಅಣ್ಣ, ತುಂಬ ಬಿಸಿಲು, ಬಾ ಒಳಗೆ ಹೋಗೋಣ. ಮತ್ತು ನೀನು ಯಾಕೆ ಇಂಥ ಬಿಸಿಲಲ್ಲಿ ಕೆಲಸ ಮಾಡ್ತಿದೀಯಾ? ಅಯ್ಯೋ ಅಣ್ಣ, ನಾನು ಕೆಲಸ ಮಾಡ್ತಿಲ್ಲ, ಇವ್ರಿಗೆ ಹೇಳ್ತಿದ್ದೆ ಅಷ್ಟೇ, ನೀನು ಬಾ. ಅಣ್ಣನಿಗೆ ತಿಳಿಯುವ ಮೊದಲೇ ಅವನನ್ನು ಅಲ್ಲಿಂದ ಕರೆತರುವಲ್ಲಿ ಯಶಸ್ವಿಯಾದಳು. ಬಂದೇ ಇರು ಅಂತೇಳಿ ತನ್ನ ಕಾರ್ ಬಳಿ ಹೋದವ ದೊಡ್ಡ ದೊಡ್ಡ ಮೂರು ಕವರ್ ಅವನು ಮತ್ತೆ ಅಲ್ಲಿದ್ದ ಕೆಲವರ ಸಹಾಯದಿಂದ ತಂದ. ಅಣ್ಣ, ಇದೇನಿದು? ಇದಾ, ಇದೆಲ್ಲ ನಿಂಗೆ ಅಂತೇಳಿ ಓಪನ್ ಮಾಡಿದ. ಒಂದು ದೊಡ್ಡ ಕವರ್ ತುಂಬ ತಂಗಿಗೆ ಲಕ್ಷ ಲಕ್ಷ ಕೊಟ್ಟು ಖರೀದಿಸಿದ ಸೀರೆಗಳು, ಒಡವೆಗಳ ಬಾಕ್ಸ್. ಅಣ್ಣ, ಇದೆಲ್ಲ ಯಾಕೆ ತರೋದಿಕ್ಕೋದೆ? ಯಾಕಂದರೆ ನನ್ನ ತಂಗಿಗೆ ಮದುವೆಗೆ ನಾನೇನು ಮಾಡಿಲ್ಲ. ಮೊದಲನೇ ಬಾರಿ ಅವಳನ್ನು ಗಂಡನ ಮನೇಲಿ ನೋಡೋಕೆ ಬಂದರೆ ಇಷ್ಟು ಇಲ್ಲ ಅಂದರೆ ಹೇಗೆ ಹೃದಯ? ಅಣ್ಣ ನಾನು, ಅವಳಷ್ಟು ವಿಶಾಲತೆ ಇಲ್ಲ ಅಂದರೂ ಕೊಂಚ ಹೃದಯ ಇದೆ ಕಣಮ್ಮ. ಇಲ್ಲಿ ನೋಡು ಅಂತೇಳಿ ಎರಡು ದೊಡ್ಡ ಕವರ್ಗಳಲ್ಲಿ ವಿವಿಧ ಬಗೆಯ ತಿಂಡಿ ತಿನಿಸು. ಅದರಲ್ಲಿ ಒಂದು ಕವರ್ ಪೂರ್ತಿ ರಸ್ಕ್ ತುಂಬಿಸಿಕೊಂಡು ಬಂದಿದ್ದ. ಕಣ್ಣರಳಿಸಿದಳಾಕೆ. ತಗೋ ಹೃದಯ, ನಿಂಗೆ ಈ ಡ್ರೈ ಫ್ರೂಟ್ಸ್ ಹಾಕಿರೋ ಸ್ವೀಟ್ ಅಂದರೆ ತುಂಬ ಇಷ್ಟ ಅಲ್ವಾ? ಅದರ ಒಂದೊಂದು ಸ್ವೀಟ್ ಬೆಲೆಯೂ ಸಾವಿರ ಸಾವಿರ ದಾಟಿತ್ತು. ಇಷ್ಟು ದಿನ ಒಂದೊಂದು ತುತ್ತಿಗೂ ಆಕೆ ಪರದಾಡಬೇಕಿತ್ತು. ಇಂದು ಅವಳಣ್ಣ ಪೂರ್ತಿ ಎಕ್ಸೈಟ್ಮೆಂಟ್ನಲ್ಲಿ ತಂಗಿಗಾಗಿ ತಂದ ತಿನಿಸು ಅವಳ ಮುಂದಿಡಿದರೆ ಆಕೆಯ ಪರಿಸ್ಥಿತಿ ಹೇಗಾಗಿರಬೇಡ. ನಿಜಕ್ಕೂ ಊಹಿಸುವುದು ಕಷ್ಟ ಆಕೆಯ ಪರಿಸ್ಥಿತಿ. ಅವಳಣ್ಣನನ್ನೇ ನೋಡುತ್ತಿದ್ಲು. ಅವನು ಎಲ್ಲ ಥರದ ತಿನಿಸು ಆಕೆಯ ಮುಂದಿಡಿಯುತ್ತಾ, ಇದನ್ನು ತಿನ್ನು, ನಿಂಗೆ ಇದು ಇಷ್ಟ, ಈ ಸೀರೆ ಹೇಗಿದೆ? ಒಂದು ಕಣ್ಣಲ್ಲಿ ಕಣ್ಣೀರು ಒರೆಸುತ್ತಾ ಮತ್ತೊಂದು ಕೈನಲ್ಲಿ ಅವಳಿಗೆ ತಾನು ತಂದದ್ದು ತೋರಿಸುತ್ತಿದ್ದರೆ ಆಕೆಗೆ ಒತ್ತರಿಸಿ ಒತ್ತರಿಸಿ ಬರುತ್ತಿದ್ದ ಕಣ್ಣೀರು ತಡೆಯದಾದಳು ಆಕೆ. ಒಮ್ಮೆ ಸಾಮ್ರಾಟ್ ಮತ್ತು ಆದಿ ಖುದ್ದಾಗಿ ಪಂಚಮಿಗೆ ಬಟ್ಟೆ ತಂದು ತೋರಿಸಿದಾಗ ಆಕೆ ಪಟ್ಟ ಖುಷಿ ನೋಡಿ ಇವಳಿಗೆ ಖುಷಿಯಾಗಿದ್ರೂ ತನ್ನಣ್ಣ ಹೀಗೆ ತರಲಿಲ್ವಲ್ಲ ಅನ್ನೋ ದುಃಖವಿತ್ತು. ಒಂದೊಮ್ಮೆ ಶ್ರಾವಣಿ ಮತ್ತು ಸುಗುಣ ತಮ್ಮ ಮಗಳಿಗೆಂದು ಇಷ್ಟವಾದ ತಿಂಡಿ ಮಾಡಿಕೊಟ್ಟಾಗಲೂ ಆಕೆ ತನ್ನಮ್ಮನನ್ನ ನೆನೆದರೂ ಅಪ್ಪನ ನೆನಪು ಅತಿಯಾಗಿ ಕಾಡಿತ್ತು. ಆದರೆ ಇಂದು ಅವಳಣ್ಣ ಎಲ್ಲರನ್ನೂ ಮೀರಿಸುವ ಮೂಟೆ ಮೂಟೆ ಪ್ರೀತಿ ಹೊತ್ತು ತಂದಿದ್ದ. ಅವನು ಮಾಡಿದ ಎಲ್ಲ ಅವಮಾನ, ಅವಳ ಕಷ್ಟದ ಪರಿಸ್ಥಿತಿಯಲ್ಲಿ ಅವನು ಬಂದ ಸಂದರ್ಭ ಎಲ್ಲವನ್ನೂ ಮರೆತು ಅಣ್ಣನನ್ನ ಕ್ಷಮಿಸುವಂತೆ ಮಾಡಿತ್ತು. ಅಣ್ಣನನ್ನ ತಬ್ಬಿಕೊಂಡವಳು ಮನಸಾರೆ ಮತ್ತೊಮ್ಮೆ ಅತ್ಲು. ಅವನು ಕೂಡ ತಂಗಿಯನ್ನಪ್ಪಿ ಅತ್ತವನು, ಇನ್ಯಾವತ್ತೂ ಅಳ್ಬೇಡ ದಯಾ, ನಿಂಗೆ ಅಮ್ಮನಾಗಿ ನಾನಿರ್ತೀನಿ. ಅದೊಂದೇ ಮಾತುಗಲ್ವೇ ಆಕೆ ಇಷ್ಟು ವರ್ಷ ತಪಸ್ವಿಯಂತೆ ಕಾದಿದ್ದು. ಅಣ್ಣ ಕಣ್ಣೀರು ತೊಳೆದವಳು, ಇದ್ಯಾಕಣ್ಣ ಇಷ್ಟೊಂದು ತಂದಿದ್ಯಾ? ಗೊತ್ತಿಲ್ಲ ದಯಾ, ತರ್ಬೇಕನ್ನಿಸ್ತು ಅದಕ್ಕೆ. ಕರುಳ ಬಳ್ಳಿ ಸಂಬಂಧವೇ ಹಾಗೇನೋ. ಕರುಳ ಬಳ್ಳಿ ಕರುಳ ಬಂಧ ಮಿಡಿಯುವುದೆಂದರೆ ಹೀಗೇನಾ ಆಕೆಗೆ ಒಮ್ಮೆ ಅನಿಸಿತು. ಅಣ್ಣ ಬಾ, ಊಟ ಮಾಡು, ನೀನು ಬಂದಾಗಿಂದ ಒಂದು ಲೋಟ ನೀರನ್ನೂ ಕೊಡದೆ ನಿಲ್ಲಿಸೇ ಇರುವೆ. ಅಣ್ಣ ನಾನೇ ಅಡುಗೆ ಮಾಡಿದ್ದೀನಿ, ನೀನು ತಿಂದು ಹೇಳಬೇಕು ಹೇಗಿದೆ ಎಂದು. ಆಕೆ ಖುಷಿಯಲ್ಲಿ ಹೇಳಿದರೆ, ದಯಾ ನೀನು ಮಾಡಿದ್ಯಾ ಅಂದರೆ ನಾನು ಖಂಡಿತ ತಿನ್ನುವೆ, ಅವನು ತನ್ನ ಖುಷಿ ವ್ಯಕ್ತಪಡಿಸಿದ. ತಟ್ಟೆಗೆ ಊಟ ಬಡಿಸಿದ್ಲು. ದಯಾ ಇವತ್ತು ನೀನೇ ತಿನ್ಸು ನನಗೆ, ತುಂಬ ದುಃಖಭರಿತನಾಗಿ ನುಡಿದ ಅಣ್ಣನ ಕಡೆ ತೇವದ ಕಣ್ಣಲ್ಲಿ ನೋಡಿದಳಾಕೆ.
ಅಣ್ಣ, ನನಗೆ ನೀನೇ ತಿನ್ನಿಸ್ಬೇಕು ಮಕ್ಕಳಂತೆ ನುಡಿದ ತಂಗಿಯನ್ನು ನೋಡಿ ಕೆನ್ನೆಗಿಲ್ಲಿದವ ಅವಳಿಗೆ ತುತ್ತು ಮಾಡಿ ಬಾಯಿಗಿಟ್ಟ. ಮತ್ತವಳ ಕಣ್ಣಲ್ಲಿ ಜಾರಿದ ಕಣ್ಣೀರು ಹಿಡಿದವ, ಇನ್ಯಾವತ್ತೂ ಅಳಬಾರ್ದು ನೀನು, ಮತ್ತು ನೀನು ಯಾಕೆ ಅಳ್ತೀಯಾ? ಅವಳು ಅಣ್ಣನ ಕಣ್ಣೀರು ಒರೆಸಿ ಮಕ್ಕಳಂತೆ ನುಡಿದ್ಲು. ಇಬ್ಬರು ಮನಸಾರೆ ನಕ್ಕರು ಅವರ ಮಕ್ಕಳಾಟ ನೋಡಿ. ಹೌದು, ಎಲ್ಲಮ್ಮ ಮನೆಯಲ್ಲಿ ಯಾರೂ ಕಾಣ್ತಿಲ್ಲ, ಸಾಮ್ರಾಟ್ ಎಲ್ಲಿ? ಇಲ್ಲಣ್ಣ, ಸಾಮ್ರಾಟ್ ಕೆಲಸದ ಮೇಲೆ ಬೆಂಗಳೂರಿಗೆ ಬಂದಿದ್ದಾರೆ. ಹಾಗೆ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇವತ್ತು ನಮ್ಮನೆ ದೇವರ ಪೂಜೆ. ಮತ್ತು ನೀನು ಯಾಕೆ ಹೋಗಿಲ್ಲ? ತಕ್ಷಣ ತೂರಿ ಬಂದ ಪ್ರಶ್ನೆಗೆ ಆಕೆಗೆ ಉತ್ತರ ತಿಳಿಯಲಿಲ್ಲ. ಅದು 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 ಅಣ್ಣ, ಇಲ್ಲಿ ಇಷ್ಟೊಂದು ಕೆಲಸದವರೆಲ್ಲ ಇದ್ದಾರಲ್ಲ, ಅದು ಅಲ್ಲದೆ ಇವಾಗ ಹಿರಿ ಸೊಸೆ ನಾನು, ನನ್ನದೇ ಜವಾಬ್ದಾರಿ ಅಣ್ಣ. ಎಲ್ಲರೂ ಬಲವಂತ ಮಾಡಿದ್ರು, ಆದರೆ ನಾನೇ ಇಲ್ಲಿ ನೋಡ್ಕೋತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂದೆ. ಹೌದಾ, ಸರಿ ಆಯಿತು, ಅವ್ರು ಬಂದಮೇಲೆ ಮಾತಾಡ್ಸ್ಕೊಂಡು ಹೋಗ್ತೀನಿ, ಅಲ್ಲಿವರೆಗೂ ನನ್ನ ತಂಗಿ ಜೊತೆ ಮಾತನಾಡೋ ಅವಕಾಶ ಸಿಕ್ತಲ್ಲ ನಕ್ಕು ನುಡಿದ. ಅವಳಿಗೆ ಹೆದರಿಕೆ ಶುರುವಾಯಿತು. ಅಣ್ಣನ ಎದುರು ಅವರೇನಾದರೂ ನನ್ನ ನೋಡೋ ರೀತಿ ನೋಡಿದ್ರೆ ಅಣ್ಣ ಎಷ್ಟು ನೋವು ಪಡ್ತಾನೋ, ಜಗಳ ಮಾಡಿದ್ರೂ ಆಶ್ಚರ್ಯವಿಲ್ಲ. ಅಣ್ಣ ಒಂದು ನಿಮಿಷ ಬಂದೆ ಎಂದು ಹೇಳಿ ರೂಮ್ಗೆ ನಡೆದವಳು ಅವರ ಆಫೀಸ್ ಮ್ಯಾನೇಜರ್ಗೆ ಫೋನ್ ಮಾಡಿ, ಅರ್ಜೆಂಟ್ ಅಣ್ಣ ಆಫೀಸ್ಗೆ ಬರುವಂತೆ ಫೋನ್ ಮಾಡಿ, ಯಾಕೆ ಏನು ಕೇಳಬೇಡಿ, ಹಾಗೆ ನಾನೇ ಫೋನ್ ಮಾಡಿದ್ದು ಅಂತಲೂ ಹೇಳಬೇಡಿ. ಅವಳ ಅದೃಷ್ಟಕ್ಕೆ ಅವನು ಒಪ್ಪಿಕೊಂಡ. ಇವಳು ಕೆಳಗೆ ಬರುವಷ್ಟರಲ್ಲಿ ಮ್ಯಾನೇಜರ್ ಕಾಲ್ ಮಾಡಿದ್ರು. ತಂಗಿಯೊಂದಿಗೆ ಸ್ವಲ್ಪ ಸಮಯ ಕಳೆಯಲು ಬಂದಿದ್ದ. ಆದರೆ ವಿಧಿ ಅದಕ್ಕೆ ಇನ್ನೂ ಸಮಯ ನಿರ್ಧಾರ ಮಾಡಿರಲಿಲ್ಲ. ಅವನೆಷ್ಟೇ ಇವತ್ತು ಆಗೋಲ್ಲ ಅಂದರೂ ಹೃದಯ ಆಜ್ಞೆ ಮ್ಯಾನೇಜರ್ ಮುರಿಲಿಲ್ಲ. ಕಡೆಗೂ ಅವನನ್ನು ಹೊರಡಿಸುವಲ್ಲಿ ಶಕ್ತರಾದರು. ಒಳಗೊಳಗೆ ದುಃಖವಾದರೂ ಆಚೆ ತೋರುಗೊಡಲಿಲ್ಲ ಆಕೆ. ದಯಾ, ಅರ್ಜೆಂಟ್ ಕೆಲಸ ಇದೆ, ನಾನು ಮತ್ತೊಮ್ಮೆ ಬರುವೆ ಕ್ಷಿತ್ ಜೊತೆ, ಇವಾಗ ಹೊರಡುವೆನೆಂದು ಅವನು ಹೋದ ನಂತರ ಅವಳ ಪರಿಸ್ಥಿತಿ ನೆನೆದು ಆಕೆಯೇ ಮನಸಾರೆ ಅತ್ತಳು. ಅಣ್ಣ ತಂದಿಟ್ಟಿದ್ದ ಎಲ್ಲ ವಸ್ತುಗಳು ತನ್ನ ರೂಮಿಗೆ ಶಿಫ್ಟ್ ಮಾಡಿದವಳು ಅವನು ತಂದಿದ್ದ ತಿನಿಸು ಅವಳ ಜೊತೆಗೆ ಕೆಲಸ ಮಾಡುವ ಎಲ್ಲರಿಗೂ ಹಂಚಿದ್ಲು. ಅಂದೇ ಆ ಮನೆಗೆ ಆಕಾಶ ಆಗಮನವಾಗಿತ್ತು. ಅವನು ಪೂರ್ತಿ ಸೊರಗಿ ಹೋಗಿದ್ದನೆಂದು ಅವನ ಮುಖ ನೋಡಿದ ಯಾರೇ ಆದರೂ ಹೇಳಬಹುದಿತ್ತು. ಆದರೆ ಮುಂದುವರೆಯುವುದು. ದಯಾ ಪರಿಸ್ಥಿತಿ ಎಷ್ಟೋ ಹೆಣ್ಮಕ್ಳು ಹೆದರಿಸಿರ್ತಾರಲ್ವ, ಸೊ ಆ ಹೆಣ್ಮಕ್ಳೆಲ್ಲ ಸ್ವಲ್ಪ ಧೈರ್ಯ ತಗೊಂಡು ಕುಟುಂಬನ ಎದುರಿಸುವಂಥ ಶಕ್ತಿ ಇರಲಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಕತೆ ಹೇಗೆ ಬರ್ತಿದೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ.